ನಮಸ್ಕಾರ, review channel ಗೆ ಸ್ವಾಗತ. ನಾನು Soukhya Gaonkar. Ahmedabad aircraft crash ಕೇಸ್ಗೆ ಅತಿ ದೊಡ್ಡ ಟ್ವಿಸ್ಟ್ ಒಂದನ್ನು ಕೊಡ್ತಾ ಇದ್ದಾರೆ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಅಸಲಿಗೆ ಅಲ್ಲಿ ನಡೆದಿದ್ದೇ ಬೇರೆ ಅನ್ನೋ ಇನ್ಫಾರ್ಮೇಶನ್ ಇದೆ, ಇದು ಖಚಿತವಾಗಬೇಕು. ನಾನು ಸುಮ್ ಸುಮ್ಮನೆ ಏನೇನೋ ಹೇಳಿ ಸುಳ್ಳು ಮಾಹಿತಿ ಹರಡೋಕೆ ಇಷ್ಟಪಡಲ್ಲ, ಆದರೆ ಇಂಥದ್ದೊಂದು ಮಾಹಿತಿ ನನಗೆ ಬಂದಿದೆ, ಖಚಿತಪಡಿಸ್ಬೇಕು ಇನ್ವೆಸ್ಟಿಗೇಷನ್ ಮೂಲಕ. ಪಕ್ಷಾತೀತವಾಗಿ ನಿಷ್ಪಕ್ಷಪಾತವಾಗಿ ಒಂದು ತನಿಖೆ ನಡೆದಾಗ ಮಾತ್ರ ಸತ್ಯ ಹೊರಗಡೆ ಬರುತ್ತೆ ಅಂತ ಅಚ್ಚರಿಯ ಆಂಗಲ್ ಒಂದನ್ನ ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಿದ್ದಾರೆ. ಅಸಲಿಗೆ ಇಂಥದ್ದೊಂದು ಘಟನೆ ನಡೀತಾ ಹಾಗಾದ್ರೆ ಏನು ಹೇಳ್ತಿದ್ದಾರೆ ಎ I C C ಅಧ್ಯಕ್ಷರು? ಅದು ಒಂದು ಕಡೆಯಾದ್ರೆ, ಪನ್ನು ಉಗ್ರ, ಭಾರತಕ್ಕೆ ಮೋಸ್ಟ್ ವಾಂಟೆಡ್ ಆಗಿರುವಂತಹ ಖಲಿಸ್ತಾನಿ ಪನ್ನುವಿನ ಕೈವಾಡದ ಬಗ್ಗೆ ಒಂದು ಬಿಗ್ ನ್ಯೂಸ್ ಹರಿದಾಡ್ತಾ ಇದೆ. ಎಸ್ ವೀಕ್ಷಕರೇ, ಈ Boeing seven eight seven dreamliner aircraft ಒಂದು ಕಡೆ ಇದು ಅತ್ಯಂತ ಸೇಫ್ ಅಂತ ಕನ್ಸಿಡರ್ ಆಗುತ್ತೆ. ಅಂದರೆ ಅಷ್ಟು ಮುಂದುವರೆದಂಥ ಟೆಕ್ನಾಲಜಿ ಜೊತೆಗೆ ಮಾಡಿರುವಂಥ ಒಂದು ಏರ್ಕ್ರಾಫ್ಟು ಆ ರೀತಿ ಡಿಸೈನ್ ಆಗಿದೆ. ಆದರೆ ಇದೇ ವಿಮಾನದಲ್ಲಿ, ಅಂದರೆ ಈ ಸೀರೀಸ್ನ ವಿಮಾನದಲ್ಲಿ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಬಂದು ತುರ್ತು ಭೂಸ್ಪರ್ಶ ಆಗಿತ್ತು ಅನ್ನೋ ರಿಪೋರ್ಟ್ಸ್ ಕೂಡ ಇದೆ. ಇನ್ನಷ್ಟೇ ಖಚಿತ ಆಗಬೇಕು ಅದು ಯಾವ ವಿಮಾನ ಅನ್ನೋದ್ರ ಬಗ್ಗೆ. ಅಂದರೆ ಇದೇ ಸೀರೀಸು, ಇದೇ ಎಕ್ಸಾಕ್ಟ್ಲಿ ಇದೇ ವಿಮಾನನ ಬೇರೆದ ಏನು ಅಂತ ಖಚಿತ ಆಗಬೇಕು. ಒಂದಿಷ್ಟು ಕಂಪ್ಲೇಂಟ್ಸ್ ಇದ್ವು. ಆದರೆ ಪ್ರತಿಯೊಂದು ಜರ್ನಿಗೂ ಮುನ್ನ ಎ ಬಿ ಸಿ ಡಿ ನಾಲ್ಕು ಹಂತಗಳಲ್ಲಿ ಪರಿ ಪರಿಶೀಲನೆ, ಸರ್ವಿಸ್ಸು ಎಲ್ಲವೂ ಆಗುತ್ತೆ. ಕ್ರಾಸ್ ಚೆಕ್ ಮಾಡಿನೇ ಟೇಕ್ ಆಫ್ ಆಗೋದು. ಟೇಕ್ ಆಫ್ ಆದ ಕೆಲವೇ ನಿಮಿಷ ಅಥವಾ ಸೆಕೆಂಡ್ ಅಂತ ಹೇಳ್ತಿದ್ದಾರೆ, ನಿಮಿಷಗಳಲ್ಲಿ ಒಟ್ಟಿನಲ್ಲಿ ಹೆಚ್ಚು ಕಡಿಮೆ ಆಗೇ ಬಿಟ್ಟಿದೆ. ಅಲ್ಲಿ ಒಂದು ಮೇಡೆ ಕಾಲ್ ಬ ಬರುತ್ತೆ, ಇಮ್ಮಿಡಿಯೇಟ್ ಅಸಿಸ್ಟೆನ್ಸ್ ಬೇಕು ಅಂತ ಮೆಸೇಜ್ ಒಂದು ಪಾಸ್ ಮಾಡಿರ್ತಾರಷ್ಟೇ, ಅಷ್ಟೊತ್ತಿಗೆ ಪ್ಲೇನ್ ಕ್ರ್ಯಾಶ್ ಆಗಿದೆ ಅಲ್ವಾ. ಅಸಲಿಗೆ ಆಗಿದ್ದು ಏನು ಇಲ್ಲಿ ಅನ್ನೋ ಪ್ರಶ್ನೆ ಬಂದಿದೆ. ಯಾಕಂದರೆ ಅಷ್ಟು ಲಾಂಗ್ ಜರ್ನಿ ಮಾಡಬೇಕಾಗಿದ್ದಂಥ ಏರ್ಕ್ರಾಫ್ಟಲ್ಲಿ ಇಷ್ಟು ಮೇಜರ್ ಇಶ್ಯೂ ಬರೋದಕ್ಕೆ ಕಾರಣ ಏನು ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಒನ್ ಬೈ ಒನ್ ನೋಡ್ತಾ ಹೋಗೋಣ. ಪನ್ನು ಮೇಲೆ ಕೇಳಿಬರ್ತಿರುವ ಆರೋಪ ಏನು, ಆತ ಏರ್ ಇಂಡಿಯಾಗೆ ಕೊಟ್ಟಿದ್ದ ಥ್ರೆಟ್ ಎಂಥದ್ದು ಎಲ್ಲವನ್ನ. ಮತ್ತೊಂದು ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಿರುವಂಥ ಬಿಗ್ ಟ್ವಿಸ್ಟ್ ಏನಪ್ಪಾ ಅಂತ ಕೇಳಿದ್ರೆ, ವಿಮಾನ ಬೇಗ ಹೊರಡಬೇಕು ಅಂತ ಒತ್ತಡ ಇತ್ತಂತೆ ದೊಡ್ಡವರಿಂದ. ಅವ್ರು ಹೇಳ್ತಾ ಇರೋದು ಅಂದ್ರೆ, ಇದರಲ್ಲಿ ವಿಜಯ್ ರೂಪಾನಿ ಇದ್ರು, ex C M, Gujarat ex C M ಇದ್ರು, ಅಥವಾ ಬೇರೆ ಯಾರಿಂದಾದ್ರೂ ಇತ್ತ, ಸರ್ಕಾರದ ಕಡೆಯಿಂದ ಇತ್ತ, ದೊಡ್ಡವರು ಅಂದ್ರೆ ಯಾರು ಗೊತ್ತಿಲ್ಲ, ಅಂದ್ರೆ ಯಾರೋ ಅಂತ ಅವ್ರು ಹೇಳೋದು, ಇಂಥವ್ರು ಅಂತ ಏನು ಹೇಳಿಲ್ಲ ಅವರು.
ಬೇಗ ಹೊರಡಬೇಕು ಅನ್ನೋ ಒತ್ತಡ ಇತ್ತಂತೆ. ಕಂಡೀಷನ್ ಅಷ್ಟು ಸರಿಯಾಗಿಲ್ಲ ಈಗ ಟೇಕ್ ಆಫ್ಗೆ ಅಂತ ಮಾಹಿತಿ ಕೊಟ್ಟರೂ ಕೂಡ ಇಲ್ಲ ಇಲ್ಲ ಏನಾಗಲ್ಲ ಹೊರಡಬೇಕು ಅನ್ನುವಂಥ ಅರ್ಜೆನ್ಸಿ, ಆ ಒತ್ತಡ ಇತ್ತು, ಅದು ಒಂದು ಕಾರಣ ಅನ್ನೋ ಬಗ್ಗೆ ನನಗೆ ಮಾಹಿತಿ ಬರ್ತಿದೆ. ನಾನು ಹಂಗಂತ ಸುಳ್ಳು ಸುಳ್ಳು ಏನೇನೋ ತಪ್ಪು ಮಾಹಿತಿ ಹರಡೋಕ್ಕೂ ಇಷ್ಟಪಡಲ್ಲ. ಹಾಗಾಗಿ ನಿಷ್ಪಕ್ಷಪಾತವಾದ ಒಂದು ತನಿಖೆ ಆಗಬೇಕು. ಪೈಲಟ್ ತಪ್ಪ, ಟೆಕ್ನಿಕಲ್ ಎರರ, ಮ್ಯಾನುಫ್ಯಾಕ್ಚರಿಂಗ್ ಎರರ, ಅಥವಾ ಒತ್ತಡದ ಕಾರಣನ, ಯಾರ್ದೋ ಹಸ್ತಕ್ಷೇಪ ಆಯ್ತಾ ಇಲ್ಲಿ, ಅಡ್ಮಿನಿಸ್ಟ್ರೇಷನ್ ಪ್ರಾಬ್ಲಮ್ಮ, ಎಲ್ಲ ಹೊರಗಡೆ ಬರಲಿ. ಸುಮ್ಮನೆ ಬ್ಲೇಮ್ ಮಾಡ್ತೀನಿ ಅಂತಲ್ಲ, ಸತ್ಯ ಮಾತ್ರ ಗೊತ್ತಾಗಬೇಕು ಅಂತ ಹೇಳ್ತಾನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಿಗ್ ಬಾಂಬ್ ಸಿಡಿಸಿದ್ದಾರೆ. ಅತ್ಯಂತ ಮಹತ್ವದ ಆಯಾಮವೊಂದನ್ನು ಕೊಟ್ಟಿದ್ದಾರೆ. ಯಾರದ್ದೋ ಒತ್ತಡ ಇತ್ತು, ಪರಿಸ್ಥಿತಿ ಸರಿ ಇಲ್ಲ ಅಂದ್ರೂ ಕೂಡ ಟೇಕ್ ಆಫ್ ಮಾಡಿಸಿದ್ರು ಅಂತ. ಹಂಗೂ ಆಗತ್ತ? ಒಂದು ಪ್ಲೇನ್ ಆಪರೇಷನ್ಗೆ ಎಷ್ಟೆಲ್ಲ ಕಂಡೀಷನ್ಸ್ ಇರ್ತವೆ. ಇದು ಎಲ್ಲ ಪ್ರಯಾಣಿಕರ ಜೀವನ್ ಮರಣದ ಪ್ರಶ್ನೆ, ಅವರ ಬದುಕಿನ ಪ್ರಶ್ನೆ, ಯಾರ್ದೋ ಪ್ರೈವೇಟ್ ಜೆಟ್ ಅಲ್ಲ ಅದು. ಹಾಗಾಗಿ ಒಬ್ಬರು ಒತ್ತಡದ ಮೂಲಕ ಹಿಂಗೆಲ್ಲ ಆಪರೇಟ್ ಮಾಡೋದಕ್ಕಾಗತ್ತಾ ಇಲ್ವಾ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಂಥದ್ದೊಂದು ಗಂಭೀರವಾದ ಆರೋಪ, ಮಾಹಿತಿ ಅಂತ ಅವ್ರೇನು ಖಚಿತಪಡಿಸ್ತಿದ್ದೀನಿ ಅಂತ ಹೇಳ್ತಿಲ್ಲ, ನನಗೆ ಮಾಹಿತಿ ಬಂದಿದೆ ಅಂತ ಹೇಳ್ತಿದ್ದಾರೆ ಅಷ್ಟೆ. ಇಂಥದ್ದೊಂದು ಗಂಭೀರವಾದ ಆಯಾಮ ಈಗ ಖರ್ಗೆ ಅವರ ಮಾತಲ್ಲಿ ತೆರೆದುಕೊಳ್ತಿದೆ, ಕೇಳಿಸ್ಕೊಳ್ಳಿ.
ಇದ್ರ ಎನ್ಕ್ವೈರಿನೂ ಕೂಡ ಮಾಡಬೇಕು. ನನಗೆ ಬಂದಂಥ ಸುದ್ದಿ ಪ್ರಕಾರ ಕೆಲವು ಜನ ಅದು ಬೇಗನೆ ಬಿಡಕ್ಕೆ ಅಥವಾ ಇಂಗ್ಲೆಂಡ್ಗೆ ಹೋಗಕ್ಕೆ ಆತುರರಾಗಿದ್ದರು. ಅದಕ್ಕಾಗಿ ಅವರ ಒತ್ತಡ ಇತ್ತು ಅಂತಕ್ಕಂಥ ಮಾಹಿತಿ ನನಗೆ ಬಂದಿದೆ. ಅದು ವೆರಿಫೈ ಮಾಡಬೇಕು. ಯಾಕಂದರೆ ನಾವು ಅಸತ್ಯ ಹೇಳನೂಬಾರದು ಮತ್ತು ಕೆಟ್ಟದು ನುಡಿನೂಬಾರದು. ಇದ್ರದ್ದೊಂದು ಡೀಟೇಲ್ ಎನ್ಕ್ವೈರಿ ಮಾಡಬೇಕು. ಒಂದು ಸುಪ್ರೀಂ ಕೋರ್ಟ್ ರಿಟೈರ್ಡು ಅಥವಾ ಸಿಟ್ಟಿಂಗ್ ಇದಕ್ಕೆ ಪ್ರೋಬ್ ಮಾಡಬೇಕು, ಇನ್ವೆಸ್ಟಿಗೇಟ್ ಮಾಡಿಸ್ಬೇಕು. ಏನು ಫೇಲ್ಯೂರ್, ಏನು ಪೈಲಟ್ ಫೇಲ್ಯೂರು, ಏನು ಪ್ಯಾಸೆಂಜರ್ಗಳೇನು ಒತ್ತಾಯ ಮಾಡಿ ಅವರಿಗೆ ಪ್ರಾರಂಭ ಮಾಡೋಕ್ಕೆ ಸಹಾಯ ಮಾಡಿದ್ರು.
ಇದು ಒಂದು ಕಡೆ ಆದ್ರೆ ಪನ್ನು ಪನ್ನು ಏರ್ ಇಂಡಿಯಾಗೆ ಥ್ರೆಟ್ ಕೊಟ್ಟಿದ್ದ, ಥ್ರೆಟ್ ಥ್ರೆಟ್ ಇತ್ತು ವಿಮಾನಕ್ಕೆ, ಅಂದ್ರೆ ಇದೇ ವಿಮಾನ ಅಂತಲ್ಲ, ಒಟ್ಟಿನಲ್ಲಿ ಏರ್ ಇಂಡಿಯಾಗೆ. ಇದು ಬೋಯಿಂಗ್ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಬ್ಲಮ್ ಅಥವಾ ಏರ್ ಇಂಡಿಯಾ ಅಡ್ಮಿನಿಸ್ಟ್ರೇಷನ್ನು ಮತ್ತೊಂದು ಎಲ್ಲಿ ಪ್ರಾಬ್ಲಮ್ ಆಗಿದೆ ಅನ್ನೋದು ಗೊತ್ತಾಗಬೇಕು. ಇನ್ನಷ್ಟೇ ಕೆಲವು ಲಾಸ್ಟ್ ಮಿನಿಟ್ ವಿಚಾರಗಳು ಯಾವಾಗ ಗೊತ್ತಾಗುತ್ತೆ ಅಂದರೆ, ಈಗಾಗಲೇ ನಿಮ್ಮ ಮುಂದೆ ಇಟ್ಟಿದ್ದೀವಿ ರಿಪೋರ್ಟಲ್ಲಿ. ಅಲ್ಲಿ ಒಂದು ರೆಕಾರ್ಡ್ ಆಗುವಂಥ ಎಂಥದ್ದೇ ಫೈರ್ ಕ್ಯಾಚ್ ಆದರೂ ಕೂಡ ರೆಕಾರ್ಡ್ ಆಗೋದಕ್ಕೊಂದು ಇನ್ಸ್ಟ್ರೂಮೆಂಟ್ ಇರುತ್ತೆ, ರೆಕಾರ್ಡ್ ಆಗಿರುತ್ತೆ, ಅದನ್ನು ಪರಿಶೀಲನೆ ಮಾಡಿದಾಗ ಕೆಲವು ಮಾಹಿತಿಗಳು ಸಿಗ್ತವೆ. ಬ್ಲ್ಯಾಕ್ ಬಾಕ್ಸು ಮತ್ತೊಂದು ಅಂತೆಲ್ಲ ಎಕ್ಸ್ಪರ್ಟ್ಸ್ ಮಾತಾಡ್ತಿದ್ದಾರೆ ಈಗಾಗಲೇ. ಏನಾಗಿರಬಹುದು, ಸ್ವಲ್ಪ ಹೈಟ್ಗೆ ಹೋಗಿದ್ರೆ ಕಂಟ್ರೋಲ್ಗೆ ಸಿಗ್ತಿತ್ತು, ಅದು ಕೆಳಗಡೆ ಇದ್ದಿದ್ದೇ ಕಂಟ್ರೋಲ್ಗೆ ಸಿಗದೆ ಇರೋಕ್ಕೆ ಕಾರಣ ಆಯಿತು. ಕೆಲವು ನಿಮಿಷಗಳಲ್ಲಿ ಸಾವಿರಾರು ಅಡಿ ಮೇಲಕ್ಕೆ ಜಿಗಿಬೇಕಿತ್ತು, ಆದರೆ ಆಗಲಿಲ್ಲ. ನೂರಾರು ಅಡಿಗಳಲ್ಲೇ ಐದುನೂರು ಆರುನೂರು ಅಡಿಗೇನೆ ಅದು ಕೆಳ ಕೆಳಗೆ ಎಳಿತಾ ಇತ್ತು. ಇಂಥದ್ದೆಲ್ಲ ಟೆಕ್ನಿಕಲ್ ವಿಚಾರಗಳನ್ನ ಎಕ್ಸ್ಪರ್ಟ್ಸ್ ಹೇಳ್ತಿದ್ದಾರೆ. ಏನಾಗಿರಬಹುದು, ಆ ಹಕ್ಕಿಗಳು ಬಂದು ಆ ರೆಕ್ಕೆಯೊಳಗೆ ಸಿಕ್ಕಾಕೊಂಡ್ರೂ ಕೂಡ ಇಂಥ ಅನಾಹುತಗಳಾಗ್ತವೆ ಅನ್ನೋದ್ರ ಬಗ್ಗೆ ಎಲ್ಲ ರಿಪೋರ್ಟ್ಸ್ ನೋಡ್ತಾ ಇದ್ದೀವಿ. ಮತ್ತು ಅದು ಟೇಕ್ ಆಫ್ ಆದಾಗ ದೂರದಿಂದ ನೋಡಿದ್ದು ನೋಡಿ, ಅದರ ಪರಿಸ್ಥಿತಿ ಹೆಂಗಿತ್ತು ಅಂತ ಕೇಳಿದ್ರೆ, seven eight seven eight Dreamliner take off ಆದಾಗ ಲ್ಯಾಂಡಿಂಗ್ ಗೇರ್ ಎಕ್ಸ್ಟೆಂಡೆಡ್ ಇತ್ತು. ಅದನ್ನ ಅಂದ್ರೆ ಅದು ಅಷ್ಟು ಸರಿಯಾಗಿ ಆಗಿರ್ಲಿಲ್ಲ, ಅದರ ಟೇಕ್ ಆಫು ಅಥವಾ ಅದ್ರ ಪರಿಸ್ಥಿತಿ ಕಂಡೀಷನ್ ಸರಿ ಇರಲಿಲ್ಲ ಅನ್ನೋದಕ್ಕೆ ಈ ಪಾಯಿಂಟ್ಸ್ ಹೇಳ್ತಿದ್ದಾರೆ ನೋಡಿ. ಮತ್ತೆ ವಿಂಗ್ ಫ್ಲಾಪ್ಸು ಕಂಪ್ಲೀಟ್ ಆಗಿ ಕ್ಲೋಸ್ ಆಗಿತ್ತು, ಆದ್ರೆ ಅದು ನಿಧಾನಕ್ಕೆ ಕ್ಲೋಸ್ ಆಗಬೇಕು ಹೈಟ್ಗೆ ಹೋದಂಗೆ, ಬಟ್ ಕ್ಲೋಸ್ ಆಗಿತ್ತು. ಮತ್ತು ಲ್ಯಾಂಡಿಂಗ್ ಗೇರ್ ಎಕ್ಸ್ಟೆಂಡೆಡ್ ಆಗಿತ್ತು ಅಂತ ಒಂದು ರಿಪೋರ್ಟ್ ಬರ್ತಾ ಇದೆ. ಹಾಗಾಗಿ ಟೆಕ್ನಿಕಲಿ ಈ ರೀತಿಯ ಸಮಸ್ಯೆ ಟೇಕ್ ಆಫ್ ಆಗ್ತಿದ್ದಂಗೆ ಆಗಿದೆ ಅಂದ್ರೆ ಪ್ರಾಬ್ಲಮ್ ಆಗಿದ್ದು ಎಲ್ಲಿ, ಯಾರದ್ದು ತಪ್ಪು ಅಥವಾ ಯಾರ ಕಂಟ್ರೋಲ್ಗೂ ಸಿಗದಂಥದ್ದೊಂದು ಆಯ್ತಾ ಅಲ್ಲಿ, ಎಲ್ಲ ಡೌಟ್ಸ್ ಬರ್ತಿವೆ. ತುಂಬ ಸೇಫೆಸ್ಟ್ ಏರ್ಕ್ರಾಫ್ಟ್ ಇದು, ಹೆಂಗೆ ಈ ಥರ ಆಯ್ತು ಅನ್ನೋ ಡೌಟ್ಸ್ ಬರ್ತಿರೋ ನಡುವೆನೆ ಪನ್ನುದೊಂದು ಆ್ಯಂಗಲ್ ಓಡಾಡ್ತಿದೆ. ಪನ್ನು ಥ್ರೆಟ್ ಕೊಟ್ಟಿದ್ದ, ಪನ್ನು ಕೈವಾಡ ಇದೆಯಾ ಅನ್ನೋದ್ರ ಬಗ್ಗೆ ಎನ್ ಐ ಎ ಇನ್ವೆಸ್ಟಿಗೇಷನ್ ಆಗಬೇಕು, ಈ ಬಗ್ಗೆ ಎಲ್ಲ ಬಗೆಯಲ್ಲೂ ಭಯೋತ್ಪಾದಕತೆ ಆ್ಯಂಗಲಲ್ಲೂ ಕೂಡ ಇನ್ವೆಸ್ಟಿಗೇಷನ್ ಆಗಬೇಕು ಅಂತ ಓಡಾಡ್ತಾ ಇದೆ. ಈಗ ಮೊದಲೇ ಪಹಲ್ಗಾಮ್ ದಾಳಿ, ಪಾಕಿಸ್ತಾನ ಭಾರತ ಒಂದು ಭಯಂಕರ ಯುದ್ಧ ವಿರಾಮ ಆಗಿ ಇನ್ನೂ ಬಿಸಿ ಇರುವಂಥ ಹೊತ್ತಲ್ವ, ಅನುಮಾನಗಳು ಬರೋದು ಸಹಜ. ಆದರೆ ಪನ್ನು ಖಲಿಸ್ತಾನಿಗಳಿಗೆ ಲಿಂಕ್ ಮಾಡಿ ಇಂಥ ಪೋಸ್ಟ್ಗಳು ಈಗ ಓಡಾಡ್ತಿದ್ದಾವೆ. ಈ ನಿಟ್ಟಿನಲ್ಲೂ ತನಿಖೆಯಾಗಬೇಕು, ಇದು ಅಷ್ಟು ಸಲೀಸಾಗಿ ಮೇಲ್ನೋಟಕ್ಕೆ ಕಂಡಷ್ಟೇ ಇದೆ ಇಲ್ಲಿ ಅಂತ ಹೇಳೋಕ್ಕಾಗಲ್ಲ ಅನ್ನೋ ಆಯಾಮ ಕೂಡ ಪಡೆದುಕೊಳ್ತಿದ್ದು ನೋಡಬೇಕು. ಬಹಳ ದುರಂತ ಇದು. ಇನ್ನೂರ ನಲವತ್ತೆರಡು ಜನರಲ್ಲಿ ಒಬ್ಬರೂ ಬದುಕಿಲ್ಲ ಅಂತ ಹೇಳಲಾಗ್ತಿದೆ. ಹೆಂಗೆ ಬದುಕಿರ್ತಾರೆ? ಅಲ್ಲಾಗಿರೋ ಬ್ಲಾಸ್ಟು ಅಂದರೆ ಆ ಬೆಂಕಿ ಸುಟ್ಟು ಕರಕಲಾಗಿ ಮಾಂಸದ ಉಂಡೆ ಅಂತೆ ಬಿದ್ದಿದ್ದಾರೆ ಅಗ್ನಿಶಾಮಕ ದಳದವರು. ಅಲ್ಲಿ ಜೀವ ಅಂದರೆ ದೇಹ ಎಲ್ಲಿದೆ ಅಂತ ಹುಡುಕೋ ಕಷ್ಟ ಆಗ್ತಿದೆ, ಅಷ್ಟು ಕರಕಲಾದ ಪರಿಸ್ಥಿತಿಯಲ್ಲಿ ದೇಹಗಳು ಬಿದ್ದಿದ್ದಾವೆ. ಗುರುತು ಪತ್ತೆ ಹಚ್ಚೋದು ಹೆಂಗೆ, ಅವ್ರವ್ರ ಕುಟುಂಬಸ್ಥರಿಗೆ ತಿಳಿಸೋದು ಹೆಂಗೆ ಅನ್ನೋದು ಗೊತ್ತಾಗದ ಪರಿಸ್ಥಿತಿ. ಮತ್ತೊಂದು ಕಡೆ ಮೆಡಿಕಲ್ ಕಾಲೇಜ್ ಅವ್ರ ಕಥೆ ಕೇಳಿ ಪಾಪ, ಅವ್ರ ಪಾಡಿಗೆ ಅವ್ರು ಊಟ ಮಾಡ್ಕೊಂಡು ಕೂತಿದ್ರು ಅಲ್ಲಿ ಮೆಸ್ಸಲ್ಲಿ, ಹಾಸ್ಟೆಲ್ಲು M B B S students ಅವ್ರ ಕಥೆ ಕೂಡ ಗಂಭೀರ ಆಗಿದೆ. ಕೆಲವರು ಅಲ್ಲೇ ಕ್ರ್ಯಾಶ್ ಆಗಿ ಬಿದ್ದು, ಕೆಲವರು ಅಲ್ಲಿ ಬೀಳ್ತಾ ಇದೆ ಅಂದಮೇಲೆ ನೋಡಿ ಜಂಪ್ ಮಾಡಿದ್ದಾರೆ ಎರಡನೇ ಫ್ಲೋರಿಂದ. ಒಟ್ಟಿನಲ್ಲಿ ಅವರ ಪರಿಸ್ಥಿತಿ ಕೂಡ ಗಂಭೀರ ಆಗಿದೆ. ಸಾವು ನೋವು ಅಲ್ಲೂ ಉಂಟಾಗಿದೆ. ಭಯಂಕರವಾದ ಒಂದು ಘಟನೆ ಇವತ್ತು ದೇಶವನ್ನ, ದೇಶ ವಿದೇಶಗಳನ್ನ ಬೆಚ್ಚಿ ಬೀಳಿಸಿರುವಂತಹ ಘಟನೆ ಇದು. ಕಂಡಷ್ಟು ಸಿಂಪಲ್ ಆಗಿ ಟೆಕ್ನಿಕಲ್ ಎರರ್ ಅಷ್ಟೇನಾ ಅನ್ನೋದ್ರ ಸುತ್ತವೂ ಈಗ ವಾಸನೆಗಳು ಬರ್ತಿರೋದು. ಎಸ್ ವೀಕ್ಷಕರೇ, ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ. Thank you.